ಅಲೋ, ಯಾರು? ಅತ್ತೆ, ಅತ್ತೆ, ಅತ್ತೆ. ಅಯ್ಯೋ, ಏನ್ಲೇ, ಏನ್ ಹಂಗಳ್ತಾ ಇದೀಯ? ಅತ್ತೆ, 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 ನಿಮ್ಮ ಮಾತು ಕೇಳಬೇಕಾಗಿತ್ತು ಕಣತೆ. ಇವತ್ತು ನಮ್ಮ ಮನೆ ಹಾಳು ಮಾಡ್ಕೊಬಿಟ್ಟೆ ಕಣತೆ. ಅತ್ತೆ, ಅಯ್ಯೋ ಅತ್ತೆ, ಅಯ್ಯೋ ಅತ್ತೆ, ಚಿಂದಂತ ಅತ್ತೆ ನಾನು ದೂರ ಮಾಡ್ಕೊಬಿಟ್ಟು ಇವತ್ತು ನರ್ಕವ ಅನ್ಭವಿಸ್ತಾ ಕುಂತೀವ್ನಿ ಕಣತೆ. ಅತ್ತೆ. ಅಯ್ಯಯ್ಯ, ಎಲೆ, ಮೊದ್ಲು ಗಿರ್ಚ ನಿಲ್ಸ್ಬಿಟ್ಟು ಅದೇನು ಹೇಳು. ಏ, ಇದೇ ನಿಂಗೆ ಚಂದ್ವ ಹಿಂಗೆ? ಅದಕ್ಕೆ ಹಂಗ ತಳ್ತಾ ಕೂತಿದ್ದೀನಿ ನೀನು? ಅದಕ್ಕೆ ಹಿಂಗೆ ಅಳ್ತಾ ಇದೀಯ? ಅಯ್ಯೋ, ಕೊಡ್ಕಂಬ್ಲಿ, ಕೊಡಿ, ನಾನು ಹೇಳ್ತೀನಿ ಕೊಡು. ಅಲ್ಲ ಅಲೋ, ಯಾರು? ಸಾವಿತ್ರಕ್ಕ, ನಾನು ಕನಕ, ಜಯಕ. ಓ ಜಯಕ, ಹ್ಞೂ, ಹೇಳಕ್ಕ, ಚೆನ್ನಾಗಿದ್ದೀಯಾ? ಅದಕ್ಕೆ ಹಂಗೆ ಇರ್ತಾ ಇದ್ದಾಳ ಕಳು ಬಾಯಲ್ಲಿ ಮುನ್ನಾಕ ಅವಳನ್ನ. ನಮ್ನೇನು ಮುಂಡೆ ಮಕ್ಕಳು ಏನು ನಿಮ್ದೇ ಇರಲ್ ಬಿಟ್ಟಾರ? ಅವ್ವ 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 ಅವ್ವ, ನಾವೇ ಸರಿಯಾಕ ಹಿಂಗೆ ಕರಮ್ಗೇಡಿಗಳು ನಾವೇ ಸರಿಯಾ? ಕಾಣಕನು ಹೋಗು. ಅಯ್ಯೋ ಅಕ್ಕ, ಏನು ಏನು ಟೆನ್ಷನ್ ಮಾಡ್ಕೊಬೇಡ, ಸುಮ್ಕಿರು, ಏನಿಲ್ಲ ಕತೆ. ಅದಕ್ಕೆ ಹಂಗತ್ತಳು? ಏನು ಏನು ದೊಡ್ಡ ರೋಗ ಬಂದಳಂಗೆ? ಆ ಹಂಗ ಸ ಜಯಕ ಹೇಳ್ತೀಯಲ್ಲ, ನನಗೆ ಕುಕ್ಕುರ್ಸ್ದಂಗ ಆಯ್ತಲ್ಲ, ನನಗೆ ಜೀವ ಹೋದಂಗ ಆಯ್ತಲ್ಲ. ಏನು ಸರಿಯಾ? ಇವರೇ ಸರಿಯಾ? ನಮ್ನ ಯಾಕೆ ಹಿಂಗೆ ಓಡುದಾರಕ್ಕ? ಅದೇಕಪ್ಪ, ಏನೋ ಆಕ್ಸಿಡೆಂಟ್ ಏನೋ ಲಾರಿ ಕೆಳಗೆ ಸಿಕ್ಕಾಕಬಿಟ್ಲೇನೋ ಅಂತೀನಿ. ಏನ್ ಹಂಗಲ್ತಾ ಇದ್ದಾಳು? ಯಾಕಕ್ಕ, ಏನಾಯ್ತಂತೆ? ಅಯ್ಯೋ ಅಕ್ಕ, ಮೆತ್ತ ಮಾತಾಡು, ಒಳಿಕ್ ನಡಿ ಒಳಿಕೆ. ಅಯ್ಯೋ, ಯಾರು ಇಲ್ಲಕತ್ತೆ ಹೇಳು ಜಯಕ, ಯಾರು ಇಲ್ಲಕನ? ಯಾವ ಮಾನ ಮರುವದಿ ಔತ್ಕ ಮಾತಾಡಕ್ಕೆ? ಎಲ್ಲನೂ ಬಿದಿ ತಂದು ನಿಲ್ಸ್ಬಿಟ್ಟು ಇವತ್ತು ಮಾನ ಮರುವದಿ ಬೇರೆ ಇದ್ದದ ನಮಗೆ. ಹೇಳು, ಕೇಳಿಸ್ಕೊಂಡು ಕೇಳಿಸ್ಕೊಳ್ಳಿ, ಏನಾಗಿದೆ ಯಾಕಕ್ಕ ಹಂಗಲ್ತಾ ಕೂತಿದ್ದಾಳು ಬಾಯಿ ಮುನ್ನಕ? ಅಯ್ಯೋ, ಅದೇನೋ ಇವಳು ಚಿನ್ನು ವಿಕಿ ವಿಕ್ಕಿ ಜೊತೆ ಓಡೋಗಿದ್ದಾಳಂತೆ ಕನಕ. ಏನ? ಅವ್ವ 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 ಅವ್ವ, ಅಯ್ಯೋ ಜಯಕ್ಕ, ನನ್ಗೆ ಗೊತ್ತು ಕನಕ, ನನಗೆ ಗೊತ್ತು ಇವಳು ಇದೇ ಕೆಲಸ ಮಾಡ್ತಾಳೆ ಅಂತ ನಂಗೆ ಚಂದ ಗೊತ್ತಿತ್ತು ಅಕ್ಕ. ಈ ತೊಡಗಾಲ ಮುಂಡೆಗೆ ಬುಡ್ಕೊಂಡೆ ನಾನು, ಆ ಬೆಣ್ಣ ನೀನು ಗಂಡ ಮನೆಗೆ ಮೊದಲು ನೀರು ಮಾಡಿ ಕಳ್ಸು, ಅದಕ್ಕೂ ಗಂಡ ಮನೆಗೆ ಹೋಗಿ ಬಾಳೆ ಬೆಣ್ಣು ಅಂತ ಅಕ್ಕ ಗಿಳಿ ಗೀಳಂಗೆ ಹೇಳ್ದೆ ಕನಕ. ಗಿಳಿ ಗೀಳಂಗೆ ಹೇಳಿದ್ರು ನನ್ನ ಮಾತಿಗೆ ಬೆಲೆ ಕೊಡ್ದಾನೆ. ಇವತ್ತು ಇವತ್ತು ಕಂಡಂಗೆ ನಮ್ಮ ಮನೆ ಹಾಳು ಮಾಡ್ತಾ ಕುಂತವ್ರಲ್ಲ, ಏನು ಮಾಡಬೇಕು ಜಯಕ್ಕ, ಏನು ಮಾಡಬೇಕು? ಯಾವಾಗ ಓದ್ಲಂತಕ್ಕ, ಯಾವಾಗ ಓಡೋದ್ಲಂತೆ? ತೊಡಗಾಲ ಮುಂಡೆಗೆ ಜ್ಞಾನ ಬೇಡವಕ್ಕ? ಹಸು ಮಗಿನ ಬಿಟ್ಬಿಟ್ಟು ಅವಳು ಆ ಕಟ್ಕೊಂಡು ಗಂಡನ ಬಿಟ್ಟು ಮಗಿನ ಬಿಟ್ಬಿಟ್ಟು ಇವಳು ಓಡೋಬೇಕಕ್ಕ. ಇವಳು ಜನ್ಮಕ್ಕೆ ಬೆಂಕಿ ಅಕ್ಕ, ಇದನ್ನೇ ಕಲ್ಸ್ಕೊಟ್ಟಿರೋದ ಇವಳು. ಹಾಂ, ನಾನು ಹೇಳ್ದೆಲೇ ಬೇಡಕಲೆ, ನಿನಗೆ ಸುತ್ತದ ಬೇಡ, ಏನಾರ ಅಲ್ಲಿ ಊರಲ್ಲಿ ಇದ್ದೀನಿ ನೀನು ಜಯಿಸ್ಕಲೆ ನೀನು, ಏನು ನೋಡಕ್ಕಾಯ್ತದೆ ಅಂತ ನಾನು ಎಷ್ಟು ಇದು ಮಾಡಿದ್ರು ನನ್ನೇ ನಿಷ್ಠುರ ಮಾಡ್ಕೊಂಡು ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ನಾನು ಕಂಡ್ರೆ ಆಗ್ಮೇಲೆ ನನ್ನ ಮೇಲೆ ಕತ್ತಿ ಮಾಸಿಕೊಂಡು ಬಂದ್ಬಿಟ್ಟು ಇವತ್ತು ಇವತ್ತು ನೋಡ್ದೆ ಯಾವ ಥರ ಆಯಿತು ಅಂದ್ಬಿಟ್ಟು ನನಗೆ ಗೊತ್ತು ಕನಕ, ಇವಳು ಯಾವ ಊರು ಊರು ತಿರ್ಗಕ್ಕಾದ್ಲ ಹೆಣ್ಣು ಕಟ್ಕೊಂಡು ಆ ಹೆಣ್ಗೆ ಏನಾರು ಒಂದು ಗತಿ ಮಾಡ್ತಾಳೆ, ನನಗೆ ಚಂದ ಗೊತ್ತಿತ್ತು ಅಕ್ಕ, ನಂಗೆ ಗೊತ್ತಿತ್ತು ಕಂದ್ ಬಿಡು. ಮನೆ ಚಂದಾಗ ಹಾಳು ಮಾಡ್ತಾ ಕುಂತವ್ರೆ ಕಣ, ಏನು ಮನೆ ಕುಲ ಅಂದರಕ್ಕ ಚಂದಬಕ್ಕ ಈ ಬುದ್ಧಿ ಕಲ್ತಾವಳಲ್ಲ, ಇವಳು ಕಲ್ತಿರೋ ಬುದ್ಧಿನೇ ಆ ಹೆಣ್ಗೂ ಕಲಿಸ್ತಾ ಕುಂತವಳಲ್ಲ. ಸರಿಯ ಜಯಕ್ಕ, ಹೇಳಕ್ಕ ನೀನೇ ತಪ್ಪಾಗಿದ್ರೆ ಎಕ್ಕಡ ತಕ ಹೊಡಿ ಹೊಡ್ಸ್ಕೊತೀನಿ, ನಮ್ಮ ಅಕ್ಕನಿಗಿಂತ ಹೆಚ್ಚಾಗಿದೆಯೇ ನಾನು. ಅವ್ವ, ನೀನು ಎಲ್ಲಿಗೂ ಹೋಗೋದು ಬೇಡ, ನೀನು ಮನೆ ಒಳಗಿರು, ನಾನು ಅದೇನು ಒದಗಿಸ್ಕೊಡ್ತೀನಿ ಅಂದ್ರುವೆ ನನ್ನ ಮಾತ ತೆಗ್ದಾಕ್ಬಿಟ್ಟು ಬಿಸಾಕ್ಬಿಟ್ಟು ಇವಳು ಯಾವ ಲೆಕ್ಕ ಅನ್ಕೊಂಡು, ಆ ನಾನು ಯಾವ ಲೆಕ್ಕ ಅನ್ಕೊಂಡು ನನ್ನ ಒಂದು ಯಾವ ಒಂದು ಉಗ್ರು ಉಗ್ರು ಕೂಡ ಗೌರವನ ಕೊಡ್ಲಿಲ್ಲ ಕನಕ ನನಗೆ. ನಾನು ನಾನು ಹಂಗಾರೆ ಬುಟ್ಟಾಕ್ಬಿಡ್ತಿದ್ನ, ನಾನು ನೋಡ್ಕೊತಿತ್ತಿಲ್ವಕ್ಕ ನಾನು ಹಾಗೆಲ್ಲವ. ನಾನು ಗೈಕ ಬಂದು ಕೂಲಿ ಮಾಡ್ಬಿಟ್ಟು ತಂದು ದುಡ್ಡು ಕೊಡ್ತಿತ್ತಿಲ್ವ, ನನ್ನ ಸೊಸೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಇವಳು ಅವ್ರ ಇವ್ರ ಮಾತು ಕಟ್ಕೊಂಡು ಅವ್ರ ಅಕ್ಕನ ಮಾತು ಕಟ್ಕೊಂಡು ಗಂಡನ್ನೂ ಚಾಡಿ ಹೇಳಿ ನಾವುನ್ಗೂ ಮಗನು ದೂರ ಮಾಡಿ ಇವತ್ತು ಈಗ ಮಗಳ ಜೀವನ ಹಾಳು ಮಾಡಿದಾಳ. ಏನಾರು ಮಾಡ್ಕೊಳ್ಳಿ ಕನ್ನ ಜಯಕ್ಕ, ಇದೇನಪ್ಪ ಹಿಂಗೆ ಕಟ್ಗೆ ಹೆಂಗೆ ಮಾತಾಡ್ತಾಳಲ್ಲ ಇವಳು ಅಂತ ಅಂದ್ಕೊಂಡ್ರು ಸಿಕ್ಕಿಲ್ಲ ನೀನು. ಅವ್ರ ಸವಾಸವೇ ಬೇಡ ಅನ್ಸ್ಬಿಟ್ಟದ ನನಗೆ. ಏನು ಮಾಡೋಕ್ಕಾಗಲ್ಲ ಸವಾಸದ ಬೆಂಕಿ ಕ. ನಾನು ಅವತ್ತೇ ಹೇಳ್ದೆ, ನನಗೆ ಗೊತ್ತು ಹಿಂಗೇನಾರು ಅನಾಹುತ ಮಾಡ್ಕೊತಾರೆ ಅಂದ್ಬಿಟ್ಟು ನನ್ನ ಮೇಲೆ ಜಿದ್ದ ಜಿದ್ದಿ ನಡ್ಸೋಕ್ಕೆ ಸಾಲ ಸೋಲ ಮಾಡಿ ಮನೆ ರೆಡಿ ಮಾಡಿಸ್ಬಿಟ್ಟು ಇವಳು ಊರಲ್ಲಿ ಇಲ್ದನೆ ಬೆಣ್ಣು ಕಟ್ಕೊಂಡು ತಿರ್ಕೊಂಡು ನಿಂತ್ಕೊಂಡ್ರೆ ಇನ್ನೇನಾದದು ಇನ್ನೇನಾದದಕ್ಕ ಸರಿಯಾಗಿ ಇಡ್ಸ್ಬಿಟ್ಟು ಹೋಗಳಲ್ಲ ಮಗಳು. ಇಡ್ಸ್ಲಿ ಸುಮ್ಕಿರು, ಇಡ್ಸ್ಲಿ ಕಣವ. ನಮ್ಗೇನು ನಮಗೇನು ನಮ್ಮ ಮಾತ್ಕೊಂಡ್ರೆ ಆಗಕ್ಕಿಲ್ಲ ಜನಗಳಿಗೆ. ನಾವು ಯಾಕಕ್ಕ ಮಾತಾಡಬೇಕು? ಏನಾರು ಮಾತಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಆಳ್ ಬಿದ್ದೋಲಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ ಜಯಕ್ಕ. ಈಗ ಯಾಕವ ನನಗೆ ಫೋನ್ ಮಾಡಿದಳು ಗಿರ್ಚಕ್ಕೆ, ಯಾವತ್ತಿಂದಿಲ್ಲ. ಎದುರು ಬದ್ರಿಗೆ ಬಾನ ಹೆಸ್ರು ಮಾಡ್ಕೊ ಉಣ್ಣಾಗ ಅತ್ತೆಗೆ ಜ್ಞಾಪನಕ್ಕೆ ಬರ್ನಿಲ್ಲ. ಬೇಕಾದ ಸೀರೆ ರಾವ್ಕೆ ತಗೊಂಡು ಉಟ್ಕೊಳ್ಳಾಗ ನನಗೊಂದು ರಾವ್ಕೆ ಕಣ ತಂದು ಕೊಡ್ಲಿಲ್ಲ. ಅವತ್ತು ಅತ್ತೆಗೆ ಏನಾಗಿಲ್ಲ, ಇವತ್ತು ಯಾಕೆ ಅತ್ತೆ ಅನ್ಕೊಂಡು ಗಿರ್ಚ್ಕೊಂಡು ಫೋನ್ ಮಾಡಿದಳು. ಇವಳು ನಾಟಕಗಳೇ ನಮ್ಗೆ ಗೊತ್ತಾಗಿಲ್ಲ ಅನ್ಕೊಬಿಟ್ಟಿದ್ದಾಳೆ. ಅವ್ಳ ಸವಾಸವೇ ಬೇಡ ಕಣ ಜಯಕ್ಕ ನನಗೆ, ಯಾವ ಸವಾಸವೂ ಬೇಡ ನನಗೆ. ಏನೋ ಇರೋ ಗಂಟ ನಿಮ್ಮದೇ ಕಾಲ ಕಳೆಯದ ಅಂತ ಏನೋ ಒಂದು ಮಾಡ್ತೀನಿ. ಅದ್ರ ಮಧ್ಯದಲ್ಲಿ ಇವ್ರ ಕಾಟುವೆಯ ಇಲ್ಲ, ಅವ್ರ ಮನೆಗೆ ಇಟ್ಕೋಕಿಲ್ಲ ಬಟ್ಕೋಕಿಲ್ಲ, ನಮಗೆ ನೆಮ್ಮದಿ ಇಲ್ದಾಗ ಮಾಡ್ತಾರೆ ಕನಕ, ನೆಮ್ಮದಿ ಇಲ್ದಾಗ ಮಾಡ್ತಾರೆ. ಅಯ್ಯೋ ಅಕ್ಕ ಇರು ಇರು ಆಯ್ತು ಕೊಡ್ತೀನಿ ಮಾತಾಡು. ಅವಳು ಕೊಟ್ಟು ನಾನೇನವ ಮಾತಾಡನೆ, ನಾನು ನಾನೇನಕ್ಕ ಮಾತಾಡನೆ? ಅತ್ತೆ ಅತ್ತೆ ನನ್ಗೆ ಹಿಂಗೆ ಮೋಸ ಮಾಡ್ಬಿಟ್ಟಲ್ಲ ಅತ್ತೆ. ಅತ್ತೆ ನೀವು ಹೇಳ್ದಂಗೆ ಕೇಳ್ಬೇಕಾಗಿತ್ತು ಕಣತ್ತೆ. ಬೇಡ ಕಣವ, ನಾನು ಹೇಳ್ದಂಗೆ ಕೇಳಿಯ ನೀನು, ನಾನು ಹೇಳ್ದಂಗೆ ಕೇಳಿಯ. ನಾನು ಕೆಟ್ಟವಳು, ನಾನು ಕೆಟ್ಟ ಮುಡೆ, ನನ್ನ ಮಾತು ಕೇಳಿದ್ರೆ ಸರಿ ಬರೋಕಿಲ್ಲ. ಅವ್ವ ನೀವು ತೊಂದರೆ ತಗೋಬೇಡ ಯಾವ್ದಕ್ಕೂ, ನಿಮ್ಮದೇ ಕಾಲ ಕಳಿ ಬಾ, ನಿಮ್ಮದೇ ಕಾಲ ಕಳಿ. ನಾನು ಒಳ್ಳೆವಳ ಕೆಟ್ಟ ಮುಡೆ ನಾನು, ನಾನು ಮಾತು ಕೇಳಿದ್ರೆ ನೀನು ಉದ್ದಾರ ಅದೀಯವ, ಉದ್ದಾರ ಅದೀಯಾ? ಅತ್ತೆ ಗನ್ಬೇಡಿ ಕಣತೆ, ಅತ್ತೆ ಆ ಮುಂಡೆಯ ಉಗ್ದಿ ಓಡ್ಸತ್ತೆ ನೀನು, ನಾನು ನೋಡ್ಕತೀನಿ ಕಣತೆ, ನಾನು ನಿನ್ನ ಸಾಕ್ತೀನಿ ಕಣತೆ, ಯಾರು ಸಾಕ್ಬೇಕಾಗಿಲ್ಲ ಕಣತೆ, ಕೂಲಿ ನಾಲಿ ಮಾಡಿ ನಿನ್ನ ಸಾಕ್ತೀನಿ ಕಣತೆ. ಇತ್ತಾಗ ನನ್ನ ಮಗಳು ಓಡಗಳ, ಅತ್ತಾಗ ನನ್ನ ಗಂಡ ಮದ್ವಾಗನೆ, ನನ್ನ ದಿಕ್ಕ ಪಾಲಿಲ್ದಂಗೆ ದಿಕ್ಕೆಟ್ಟಂಗೆ ಕುಂತೀನಿ ಕಣತೆ. ಅದೇ ನಾನು ನನ್ನ ಪರಿಸ್ಥಿತಿ ಯಾರಿಗೂ ಹೇಳ್ಕೊಳಕ್ ಆಯ್ತೇನ ಕಣತೆ. ಅದೇ ನೀನೇ ನನ್ನ ಕಾವಲು ಕಣತೆ. ನಾನೇ ಕೊಡ್ಸನೆ ನಾನೇ ಕೊಡ್ಸನೆ ಅಂತ ನನಗೂ ಅದಕ್ಕೂ ಏನು ಸಂಬಂಧ ಹೋಗ, ನನಗೇನು ಅದಕ್ಕೂ ನನಗೂ ಏನು ಸಂಬಂಧ? ನಾನೇನು ಹೋಗಿ ತರಕ್ಕೆ ಹೋಗಿಲ್ಲ ಸರಿಯಾ? ಕರ್ದ ಅವತ್ತು ಬಾ ಹೋಗದ ಬಾ ಹೋಗ್ಬಿಟ್ಟು ಹೆಣ್ಣು ನೋಡ್ಕೊ ಬರೋದ ಅಂತ. ನಾನು ಎಣ್ಣೆ ಎತ್ತಿರೋಳಾಗಿ ನಾನು ಹೋಗಿ ಹೆಣ್ಣು ನೋಡೋಣ, ನಾನು ಬರೋಕಿಲ್ಲಕಂತ ಹೋಲ ಅಂತ ಉಗ್ದೆ ಅಂತೆ ಮದುವೆ ನಿನಗೆ ಬತ್ತಳೆ ಅಂತ. ಎರಡು ತಿಂಗಳಿಂದ ಫೋನ್ ಮಾಡ್ರು ಫೋನ್ ಎತ್ತಿತ್ತಿಲ್ವಂತಲ್ಲ ನೀನು, ಒಂದು ಫೋನ್ ಎತ್ತಿರ ಅಂತಿತ್ತು, ಫೋನ್ ಎತ್ತದನೆ ನೀನು ತಿರ್ಕೊಂಡು ನಿಂತ್ಕೊಂಡ್ರೆ ಇನ್ನೇನು ಮಾಡೋದು ಮನೇಲಿ ಗಂಡಸು? ಹಾಂ ಏನು ಮಾಡ್ಬೇಕಾಗಿತ್ತು ಅವನು? ಫೋನ್ ಮಾಡಿದ್ರೆ ಯಾಕೆ ಏನು ಅಂತ ಕೇಳಿದ್ರೆ ಏನು ನಿನ್ನ ಬಾನಿ ಆಗಸಿದಕ್ಕಿತ್ತ ಏನಾಯ್ತಿತ್ತು? ನಿನ್ ದಿಮಾಕ್ ಆಡ್ಕೊಂಡು ಆಡ್ಕೊಂತ ನೀನು ಬಾಳಿಗೆ ಮಾಡ್ಕೊಂಡಿದ್ದು ನೀನು. ಅದೇ ತಪ್ಪಾಯ್ತು ಕಣತೆ, ನೀವು ನನಗೆ ಎಷ್ಟೋ ಸತಿ ಹೇಳಿದ್ರಿ ನಾನು ಕೇಳಲಿಲ್ಲ. ವಾ ತಾಯಿ ನಮ್ಮವ್ವ, ನೀವು ಈಗ ಎಷ್ಟು ಗಿರ್ಚಾಡಿದ್ರು ಅದು ಸರಿ ಹಾಕಿಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನೀನುಂಟು ನಿನ್ ಗಂಡುಂಟು, ನೀವುಗಳು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮನ್ನ ಮಧ್ಯೆ ತಿನ್ನಿಸ್ಬೇಡಿ. ನಮಗೆ ನಾಚಿಕೆ, ನಮಗೆ ನಾಚಿಕೆ ಊರಲ್ಲೆಲ್ಲ ಹೇಳ್ಕೊಬರ್ಬೇಡ ನನ್ನ ಮಗಳು ಓಡೋಗಳೆ ಅಂತ ಗಾನ್ ಗಂಭೀರವಾಗಿ ಬಾಯಿ ಮುಚ್ಕೊಂಡಿರೋದು ಕಲಿ ನೀನು. ಊರವ್ರಿಗೆಲ್ಲ ಸಾಕಬೇಡ, ಎಲ್ರಿಗೂ ಗೊತ್ತಾಗಂಗೆ. ಅದೇ ಮುಂಡೆ ಮಗ ನನ್ನ ಮಗಳು ಚಿಂದಂತೊಳೆ ಕಣತೆ, ಇವತ್ತಿಗೂ ಚಿಂದಂತೊಳೆಯ.
ಅಯ್ಯೋ ಅದೇ ಏನು ಮಾಡೋದತ್ತೆ, ಅವನೇ ಕನ್ನದ ತಲೆ ಕೆಡ್ಸ್ಬಿಟ್ಟು ನನ್ನ ಮಗಳಿಗೆ ಏನು ಕಾಣ್ ಮಗಳಿಗೆ ತಲೆ ಕೆಡ್ಸ್ಬಿಟ್ಟಿರೋದು. ಇಲ್ಲ ಅಂದಿದ್ರೆ ನನ್ನ ಮಗಳು ಅಂತ ಮಗಳಲ್ಲ ಕನ್ನತ್ತೆ, ಚಿಂದಂತೆ ಅವಳು ನನ್ನ ಮಗಳು. ಅವಳು ಯಾವತ್ತು ಅಂತ ಕೆಟ್ಟ ಕೆಲ್ಸಕ್ಕೆ ಹೋದಳಲ್ಲ. ಅದೇನ್ ಮಾಟ ಮಂತ್ರ ಮಾಡ್ಸಿದ್ರು, ಅದೇನ್ ಮಾಡಿದ್ರು, ನನ್ನ ಮಗಳನ್ನ ಹಿಂಗೆ ಓಡಿಸ್ಬಿಟ್ರಲ್ಲ ಅತ್ತೆ. ಮಡ್ಗು ಮಡ್ಗು ಸಾಕು ಮಡ್ಗವ. ಅಲ್ಲ, ಇವತ್ತು ಅತ್ತೆ ಅನ್ಕೊಂಡು ರಾಗ ಎಳಿತಿದ್ಯಲ್ಲ, ಅವತ್ತಿಂದ ಎಲ್ಲಿಗೆ ಹೋಗಿದ್ದೆ? ಹಿಂಗೆ ಹೋಯ್ತೀನಿ ಕಣತೆ, ಒಂದು ಬಿಡ್ತೀನಿ ಕಣತೆ ಅಂದಿದ್ದೆ. ನಾನು ಕೂಡ ಅಡ್ಡಿ ಚೌಡಿ ಹೊಡ್ಕೊಂಡು ಮನೆ ರೆಡಿ ಮಾಡಿಸ್ಕೊಳ್ಳೋ ಸಾಲ ಸೋಲ ಮಾಡ್ಬಿಟ್ಟು ಊರು ಬುಟ್ಟಿ ಬುಟ್ಟಿ ತಿರ್ತಾ ಕುಂತಿದೀಯೇ. ಅದಕ್ಕೆ ಹೇಳೋದು, ಹಾಸಿಗೆದಷ್ಟು ಕಾಲು ಚಾಚ್ಬೇಕು, ವಿಪರೀತ ಮಾಡ್ಕೊಂಡು ಹೋದ್ರೆ ಹಿಂಗೆ ನಿನ್ನಂಗೆ ಆಗ್ಬೇಕಾಯ್ತದೆ, ತಿಳ್ಕೊ ಸರಿಯಾ? ಹೇಳಿದ್ರೆ ಕರುಬ್ರು ಕೇಳ್ತಾರೆ, ಹೊಟ್ಟೆ ಕಿಚ್ಚು ಕೇಳ್ತಾರೆ ಅಂದ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ತಂದು ಮಡ್ಗೋದೆ ಕೆಲಸ ನಿನಗೆ. ಹಾಂ, ಅಲ್ಲೇ ಹೋಗಿದ್ದಿ? ಜಯಕ್ಕನ ಮನೆಗೆ, ರಾಮಣ್ಣ ಮನೆಗೆ ಯಾಕೆ ಹೋಗಿದ್ದಿ ನೀನು? ಅಯ್ಯೋ ಹೋಗಿದ್ದಿಲ್ಲ ಕಣತಿ, ಅಮ್ಮನವೇ ಪಾಪ. ರಾಮಪ್ಪನು ಬಂದು ಊಟ ಮಾಡುವೆ ಬಾ ಅಂದ್ಬಿಟ್ಟು ಕರ್ಕೊ ಬಂದ್ರು. ಏನಾರು ಮಾಡ್ಕೊ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅವತ್ತು ನನ್ನ ಗಂಡ ಹುಷಾರ್ ತಪ್ಪ ಅಂದ್ಬಿಟ್ಟು ಹಳೆ ಮನೆ ತಗೊಂಡೋಗಿ ಬಿಸಾಕ್ತಾರಲ್ಲ, ಅವತ್ತಿಗೆ ಅತ್ತೆ ಸಂಬಂಧ ಮುಗೀತು. ಅಷ್ಟೆಲ್ಲ ಆದ್ರೂ ಮರ್ತ್ಕೊಂಡು ನಾನು ನಿನ್ ನೋಡ ಮುರ್ದದಾಗ ಮಾಡಿದ್ಕೆ ಏನು ಕಮ್ಮಿ ಆಗಿತ್ತು ನಿನಗೆ? ನನ್ನ ಗಂಡನ ಚಾಡಿ ಹೇಳಿ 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 ನನ್ನ ಈ ಥರ ಮಾಡಿದೆ ಅಲ್ವಾ ನೀನು? ಮಾಡಿದ್ದು ಮುಡುಗಿದ್ದು ಅಂತ ಮಾಡಿದ ಪಾಪ ಅನ್ಭವಿಸ್ಲೇಬೇಕು, ಅನ್ಭೋಸು. ಅದಕ್ಕೂ ನನಗೂ ಏನು ಸಂಬಂಧ ಇಲ್ಲ. ಪದೇ ಪದೇ ಫೋನ್ಗೆ ನನಗೆ ಮಾಡೋಕ್ಕೆ ಹೋಗ್ಬೇಡಕ ನಾವು ನೀನು, ಸರಿಯಾ? ಮುಡ್ಗು ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.